ಪ್ರೀತಿಯರೇ, ಇದು ಭಾರತ. ಇಲ್ಲಿ ಯಾರು ಯಾರಿಗಿಂತಲೂ ಶ್ರೇಷ್ಠರಲ್ಲ, ಯಾರಿಗೂ ವಿಶೇಷ ಅಂಗೀಕಾರವಿಲ್ಲ. ಕಾರಣ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜೆಗಳಿಂದ ಆಡಲ್ಪಡುವಂತಹ ರಾಷ್ಟ್ರ. ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನು ನೀಡುವ, ಸಮಾನ ಹಕ್ಕುಗಳನ್ನು ನೀಡುವ ಸಂವಿಧಾನದ ಮೂಲಕ ನಡೆಯುವಂತಹ ರಾಷ್ಟ್ರ. ಇಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕುಗಳಿವೆ. ಅದನ್ನು ಸಿಗದಿದ್ದರೆ ಅದನ್ನು ಕೇಳಿ ಪಡೆಯುವ, ಅದಕ್ಕಾಗಿ ಧ್ವನಿ ಎತ್ತುವ ಸಂಪೂರ್ಣ ಸ್ವಾತಂತ್ರ್ಯ ಇರುವಂತಹ ರಾಷ್ಟ್ರವಾಗಿದೆ ನಮ್ಮ ರಾಷ್ಟ್ರ ಭಾರತ. ಆದರೆ ನಮ್ಮ ಗ್ರಾಮಗಳಲ್ಲಿ ಒಮ್ಮೆ ನೋಡುವುದಾದರೆ ಆ ಗ್ರಾಮಗಳ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಗಳು, ಅಲ್ಲಿ ಶಿಕ್ಷಣಗಳ ಕೊರತೆ, ಶಿಕ್ಷಕರ ಕೊರತೆ, ಸೌಲಭ್ಯಗಳ ಕೊರತೆ. ಅದೇ ರೀತಿಯಲ್ಲಿ ಆಸ್ಪತ್ರೆಗಳಲ್ಲಿ ಹೋಗುವುದಾದರೆ ವೈದ್ಯರ, ಔಷಧಿಯ ಸೌಕರ್ಯಗಳ ಕೊರತೆ. ಅದೇ ರೀತಿಯಲ್ಲಿ ಪರಿಸರವನ್ನು ನೋಡುವುದಾದರೆ ಕೊಳಚೆ ನೀರಿಂದ ತುಂಬಿ ತುಳುಕಿದಂತಹ ಚರಂಡಿಗಳು, ಅದೇ ರೀತಿಯಲ್ಲಿ ಹದಗೆಟ್ಟಂತಹ ರಸ್ತೆಗಳು, ವಾಸನೆಗಳಿಂದ ತುಂಬಿ ತುಳುಕಿದ ವಾಯು ಮಾಲಿನ್ಯಗಳಿಂದಂತಹ ಪರಿಸರದಲ್ಲಿ ಇಂದು ಜನಸಾಮಾನ್ಯರು ಬದುಕುತ್ತಿದ್ದಾರೆ. ಇದು ಸಂಪೂರ್ಣವಾಗಿ ಸಂವಿಧಾನದ ವಿರುದ್ಧವಾಗಿದೆ. ನಮಗೆ ಸಂವಿಧಾನದ ಹಕ್ಕು ನೀಡುವಂತಹ ಆರ್ಟಿಕಲ್ 21, ರೈಟ್ ಟು ಲೈಫ್, ಬದುಕುವ ಹಕ್ಕು, ಒಂದು ಸ್ವಚ್ಛ ಪರಿಸರದಲ್ಲಿ ಶಾಂತಿಯುತವಾಗಿ ಬದುಕುವ ಸಂಪೂರ್ಣ ಹಕ್ಕು ನಮಗಿದೆ. ಆದರೆ ಇಂದು ಇಲ್ಲಿ ನಮಗೆ ಬದುಕಲು ಸಾಧ್ಯವಾಗುತ್ತಿಲ್ಲ. ಹಾಗೆ ನಾವು ಯಾವ ಪರಿಹಾರವನ್ನು ಹುಡುಕುವುದು ಹಾಗೂ ಯಾವ ರೀತಿಯಲ್ಲಿ ಪರಿಹಾರವನ್ನು ಹುಡುಕುವುದು? ನಾವು ಮಾಡಬೇಕಾದಂತಹ ಪ್ರಥಮ ಕಾರ್ಯ ಚಟುವಟಿಕೆ ಏನೆಂದರೆ, ಪ್ರಥಮವಾಗಿ ನಮ್ಮ ಪಂಚಾಯತಿಯ ಸೆಕ್ರೆಟರಿಗೆ ನಮ್ಮ ಈ ಸಮಸ್ಯೆಯ ಕುರಿತು ದೂರು ನೀಡುವುದು. ಆತ ಅದನ್ನು ನಿರ್ಲಕ್ಷಿಸುವುದಾದರೆ ನಮಗೆ PDO, block development ಆಫೀಸರ್ಗೆ ನಮ್ಮ ದೂರನ್ನು ನೀಡಬಹುದು. ಆತನು ಸಹ ಅದನ್ನು ನಿರ್ಲಕ್ಷಿಸುವುದಾದರೆ ನಮಗೆ ಜಿಲ್ಲಾ ಪಂಚಾಯತಿ, ಡಿಸ್ಟ್ರಿಕ್ಟ್ ಕಲೆಕ್ಟರ್ಗೆ ಹೋಗಬಹುದು. ಆತನು ನಮ್ಮ ಈ ದೂರನ್ನು ನಿರ್ಲಕ್ಷಿಸುವುದಾದರೆ, ಈ ಮೂವರು ನಮ್ಮ ದೂರುಗಳನ್ನು ನಿರ್ಲಕ್ಷಿಸಿದರೆ ನಮಗೆ ನೇರವಾಗಿ PIL ಜನಹಿತ ಅರ್ಜಿಯ ಮೂಲಕ ನ್ಯಾಯಾಲಯಕ್ಕೆ ನಮ್ಮ ದೂರನ್ನು ನೀಡಬಹುದು ಹಾಗೂ ನಮ್ಮ ಹಕ್ಕನ್ನು, ನಮ್ಮ ಧ್ವನಿಯನ್ನು ಅದರ ಮೂಲಕ ನಮಗೆ ಎತ್ತಬಹುದು. ಪ್ರೀತಿಯರೇ, ಈ ರೀತಿಯಲ್ಲಿ ನಮಗೆ ನಮ್ಮ ಹಕ್ಕನ್ನು ಪಡೆಯುವ, ನಮ್ಮ ಸೌಲಭ್ಯಗಳನ್ನು ಪಡೆಯುವ ಪೂರ್ಣ ಸ್ವಾತಂತ್ರ್ಯವಿದೆ. ಆದರೆ ನಾವು ಇಂದು ಸಹ ವಂಚಿತರಾಗುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ 2005 RTI, the Right to Information ಆಕ್ಟಿನ ಮೂಲಕ ನಿಮಗೆ ಪ್ರತಿಯೊಂದನ್ನು ಪಂಚಾಯತಿಯಲ್ಲಿ ನಡೆಯುವಂತಹ, ಅದೇ ರೀತಿಯಲ್ಲಿ ಪೊಲೀಸ್ ಠಾಣೆಗಳಲ್ಲಿ ನಡೆಯುವಂತಹ ಪ್ರತಿಯೊಂದನ್ನು ಕೇಳಿ ಪಡೆದು ತಿಳಿಯುವಂತಹ ಹಕ್ಕು ಸಹ ನಮ್ಮ ಸಂವಿಧಾನ ಪ್ರತಿಯೊಂದು ಪ್ರಜೆಗಳಿಗೂ ನೀಡುತ್ತಿದೆ. ಆದ್ದರಿಂದ ಪ್ರೀತಿಯರೇ, ನೀವು ವಂಚಿತರಾಗಬೇಡಿ. ನಿಮ್ಮ ಹಕ್ಕು ಅದು ನೀವು ಪಡೆದೇ ಪಡೆಯಬೇಕು. ಅದು ನಿಮಗೆ ಸಿಗದಿದ್ದರೆ ಅದಕ್ಕಾಗಿ ಧ್ವನಿ ಎತ್ತಬೇಕು, ಹೋರಾಟ ನಡೆಸಬೇಕು. ಕಾರಣ, ಇದು ನಮ್ಮ ರಾಷ್ಟ್ರ, ನಾವು ಆಯ್ಕೆ ಮಾಡಿದಂತಹ ಜನಪ್ರತಿನಿಧಿಗಳು ನಮಗಾಗಿ ಆಡಳಿತ ನಡೆಸುವಂತಹ ರಾಷ್ಟ್ರ. We the people of India, ನಾವು ಭಾರತೀಯರು ಎಂದು ಹೇಳುತ್ತಾ ನಿಮ್ಮ ಹಕ್ಕು ನಿಮ್ಮ ಧ್ವನಿಯಾಗಿದೆ ಎಂದು ಹೇಳುತ್ತಿದ್ದೇನೆ.